ಹಾಯ್ ಫ್ರೆಂಡ್ಸ್, Ani's Kitchenಗೆ ಸ್ವಾಗತ. ಸೊ ನಾನಿವಾಗ ನಿಮಗೆ ತುಂಬಾ ಹೆಲ್ತಿ ಹೆಲ್ತಿ ಆದಂತೆ ನಿಮಗೆ ರಾಗಿ ಹಿಟ್ಟು ಮನೆಯಲ್ಲಿ ಯಾವ ಥರ ಹೇಗೆ ಮಾಡೋದು ಅಂತ ನಾನು ಇಲ್ಲಿ ನಿಮಗೆ ತೋರಿಸ್ತೀನಿ. ಇದು ತುಂಬಾ ಹೆಲ್ತಿ ವರ್ಷನ್. ಇದು ಇದು ಬಂದು ನಿಮಗೆ ಬಿ ಪಿ, ಶುಗರು, ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೂ ನಿಮಗೆ ಇದು ಈ ರಾಗಿ ಹಿಟ್ಟುನಿಂದ ನೀವು ದೋಸೆ, ಚಪಾತಿ ಕೂಡ ಮಾಡ್ಕೋಬೋದು. ಮುದ್ದೆ, ರಾಗಿ ಅಂಬ್ಲಿ ಎಲ್ಲನೂ ಕೂಡ ಇದರಲ್ಲಿ ಮಾಡ್ಕೋಬೋದು. ತುಂಬ ಉಪಯೋಗಕಾರಿ ಆಗಿದೆ ಇದು, ಹೆಲ್ತಿ ಆಗಿರೋದು. ಇದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಒಂದ್ಸರಿ ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ರಾಗಿ ತೊಗೊಂಡಿದ್ದೀನಿ. ರಾಗಿ ನಾನಿಲ್ಲಿ ಮೂರು ಕೆ ಜಿಯಷ್ಟು ರಾಗಿ ತೊಗೊಂಡಿದ್ದೀನಿ. ಚೆನ್ನಾಗಿ ಕ್ಲೀನ್ ಮಾಡಿ ಕೆಂಪು ರಾಗಿ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕಂತ ಕೂಡ ನಾನಿವಾಗ ನಿಮಗೆ ತೋರಿಸ್ತೀನಿ. ಸೊ ಇದು ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ. ನಾನಿವಾಗಿದು ಚೆನ್ನಾಗಿ ತೊಗೊಂಡು ಬಂದು ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿರೋದು. ಸೊ ಇದಕ್ಕೆ ಈ ಮೂರು ಕೆ ಜಿಗೆ ಏನೇನು ಹಾಕಬೇಕಂತ ನಾನಿವಾಗ ಹೇಳ್ತೀನಿ. ಮೊದಲಿಗೆ ನಾನಿಲ್ಲಿ ಜೀರಿಗೆ, ಸೊ ಮೂರು ಕೆ ಜಿಗೆ ನಾನೇನು ಮಾಡ್ತೀನಿ, ಒಂದು ಹಿಡಿ ಅಷ್ಟೇ ನಾನು ಜೀರಿಗೆ ಕೂಡ ಹಾಕ್ಕೊಳ್ತೀನಿ. ಸೊ ತುಂಬ ಹೆಲ್ತಿಯಾಗಂತ ಹೇಳ್ದೆ ಕಡಲೆಕಾಳು ಅದು ಕೂಡ ನಾನು ಒಂದು ಹಿಡಿ ಹಾಕ್ತೀನಿ. ಸೊ ಇದೆಲ್ಲ ನಾನು ಚೆನ್ನಾಗಿ ಫಸ್ಟೇ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮೆಂತ್ಯ ಕೂಡ ಮೆಂತ್ಯ ಕೂಡ ನಾನು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡು ಒಂದು ಹಿಡಿ, ಅದು ಕೂಡ ಒಂದು ಹಿಡಿ ಹಾಕ್ಕೊಂಡಿದ್ದೀನಿ. ನಂತರ ಹೆಸರು ಕಾಳು ಹೆಸರು ಕಾಳು ಕೂಡ ನಾನು ಒಂದು ಹಿಡಿ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಹೆಲ್ತಿಯಾಗಿದೆ ಕಡಲೆಕಾಳು. ಇದು ಕೂಡ ನಾನು ಒಂದು ಮುಷ್ಟಿ ಅಷ್ಟೇ ತಗೊಳ್ತೀನಿ. ನೆಕ್ಸ್ಟ್ ಇದು ಉದ್ದಿನ ಕಾಳು. ಉದ್ದು ಅಂದರೆ ಕೆಂಪು ಉದ್ದು ಸಿಗುತ್ತೆ, ಆ ಕಪ್ಪುದ್ದು. ಸೊ ಆ ಕಪ್ಪುದ್ದನ್ನು ಕೂಡ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ನಂತರ ನಾನಿಲ್ಲಿ ಇದಕ್ಕೆ ಏನು ಏನೇನು ಸಾಮಗ್ರಿ ನೋಡಿ, ಎಷ್ಟು ಚೆನ್ನಾಗಿರೋ ಇಂಗ್ರೀಡಿಯೆಂಟ್ಸ್ ಇದು. ಗೋಧುವೆ ಕೂಡ ತೊಗೊಂಡಿದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ನಾನು ಒನ್ ಬೈ ಒನ್ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಹಾರ್ಸ್ ಗ್ರಾಮ್ ಹುರುಳಿಕಾಳು ಅಂತೀವಿ, ಆ ಹುರುಳಿಕಾಳು ನಿಮಗೆ ತುಂಬ ಗಟ್ಟಿಮುಟ್ಟಿ ಪೋಷಣೆ ಕೊಡುತ್ತೆ. ಸೊ ಎಲ್ಲ ಥರ ಇಂಗ್ರೀಡಿಯೆಂಟ್ಸ್ ಇದೆ. ಈ ಜೋಳ ಕೂಡ ತೊಗೊಂಡಿದ್ದೀನಿ ನಾನು, ನೋಡ್ಕೋಬೋದು ನೀವು. ಜೋಳ ಕೂಡ ಒಂದು ಹಿಡಿಯಷ್ಟು ಜೋಳ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನಿವಾಗ ಕೆಂಪಕ್ಕಿ ಕೂಡ ತೊಗೊಂಡಿದ್ದೀನಿ. ಸೊ ಮೊದಲಿಗೆ ಯಾವ ಥರ ಇದು ಫಸ್ಟ್ ನೀವು ಮಾಡ್ಕೋಬೇಕಂದ್ರೆ, ನೀವು ಇದು ಚೆನ್ನಾಗಿ ಮನೆಗೆ ತೊಗೊಂಡು ಬಂದು ಕ್ಲೀನ್ ಮಾಡಿಕೊಂಡು ಯಾವುದ್ರಲ್ಲಿ ಏನೇನಿದೆ ಅಂತ ಕ್ಲೀನ್ ಮಾಡ್ಕೊಂಡು ನೀವೇನು ಮಾಡಬೇಕು, ಒಂದು ಐದೈದು ದಿವಸ, ಐದು ಮಿನಿಮಮ್ ಅಂದರೆ ಒಂದು ಐದು ದಿವಸ ನೀವು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕಿದು. ನಿಮಗೆ ಹಗುರವಾಗಿ ಚೆನ್ನಾಗಿ ಪುಡಿ ಬರುತ್ತೆ. ಆಮೇಲೆ ಎಷ್ಟು ದಿನ ಆದರೂ ನೀವು ಒಂದು ಆರು ತಿಂಗಳಷ್ಟು ಇದು ಇಟ್ಕೋಬೋದು ನೀವು. ಸೊ ಯಾಕಂದರೆ ನೀವೇನಾದರೂ ಜ ಚೆನ್ನಾಗಿ ಒಂದು ಐದು ದಿನ ಮೂರೇ ದಿನದಲ್ಲಿ ನೀವು ಇದು ಮಾಡಿದ್ರಿ ಅಂದರೆ ಅದು ತುಂಬ ದಿನ ಕೆಟ್ಟೋಗ್ಬಿಡುತ್ತೆ, ಆ ಪೌಡ್ರು ಕೂಡ ಇರೋದಿಲ್ಲ. ಸೊ ಈ ಥರ ಡ್ರೈ ಫ್ರೈ ಮಾಡ್ಕೊಂಡು ನಾವು ನೋಡಿ ಬಿಸಿಲಲ್ಲಿ, ಉರಿ ಬಿಸಿಲಲ್ಲಿ ಕೂಡ ನಾನಿದು ಒಂದು ಐದು ದಿನ ಮಿನಿಮಮ್ ನಾನು ಇದು ಇಟ್ಟಿದ್ದೀನಿ. ಸೊ ಈ ಥರ ನೀವು ಸಪ್ರೇಟ್ ಸಪ್ರೇಟ್ ಆದರೂ ಇಟ್ಕೋಬೋದು. ನಾ ಇಲ್ಲ ಮಿಕ್ಸ್ ಮಾಡಿದ್ದೀನಿ ನೋಡಿ. ಸೊ ಇದರಲ್ಲಿ ಗೋಧುವೆ ಸ್ವಲ್ಪ ಹಾಕಿದ್ದೀನಿ ಒಂದು ಇಡೀ. ಬೇಕಾದ್ರೆ ನೀವು ಇದಕ್ಕೆ ನೀವು ಒಂದು ಕಾಲು ಕೆ ಜಿಯಷ್ಟು ಗೋಧುವೆ ಹಾಕಿದ್ರೂ ನಿಮಗೆ ಅಡ್ಡಿ ಇಲ್ಲ. ಸೊ ಇದರಲ್ಲಿ ಈ ಥರ ನೀವು ಚೆನ್ನಾಗಿ ಒಂದಕ್ಕೊಂದು ಮಿಕ್ಸ್ ಆಗಿ ಒಂದು ಐದು ದಿನ ಮಿನಿಮಮ್ ಐದು ದಿನ ಆದರೂ ನೀವು ಬಿಸಿಲಿಗಿಡಬೇಕು. ಸೊ ಇವಾಗಿದು ಕಾಳುಗಳೆಲ್ಲ ನೋಡಿ ಚೆನ್ನಾಗಿ ಬಿಸಿಗೆ ಹಾಕಿ ಇದೆ ಇದು. ಸೊ ಈ ಥರ ನೀವು ಮನೆಯಲ್ಲೇ ಇದು ಯಾವ ಥರ ಮಾಡೋದು ಹೇಳ್ತಾ ಇತ್ತು. ಇವಾಗ ಇದು ನಾವಿದು ಫ್ಲೋರ್ ಮೇಲೆ ಕೊಟ್ಟು ಕೊಟ್ಕೊಂಡ್ಬಿಡೋಣ. ಫ್ಲೋರ್ ಮೇಲೆ ಕೊಟ್ಟು ಯಾವ ಥರ ನೀವು ಇದು ಮಾಡ್ತೀನಿ ಅಂದರೆ ನೋಡಿ, ಈ ಥರ ಮಿಕ್ಸ್ ಮಾಡಿ ನೀವು ಸಪ್ರೇಟ್ ಸಪ್ರೇಟ್ ಮಾಡ್ತೀನಂದ್ರೂ ಪರವಾಗಿಲ್ಲ, ಈ ಥರ ಮಿಕ್ಸ್ ಮಾಡಿಕೊಂಡು ಮಾಡ್ತೀನಂದ್ರೂ ಇಲ್ಲ. ಸೊ ಈ ಮ ಇದಕ್ಕೆ ನೀವು ಅಂಬ್ಲಿ ಕೂಡ ಮಾಡ್ಕೋಬೋದು, ಸರಿ ಥರ ಮಾಡ್ಕೋಬೋದು, ಚಪಾತಿ ಮಾಡ್ಕೋಬೋದು, ಏನು ಇನ್ನೇನು ಮುದ್ದೆ ಮಾಡ್ಕೋಬೋದು, ಎಲ್ಲನೂ ಮಾಡ್ಕೋಬೋದು, ರೊಟ್ಟಿ ಕೂಡ ಮಾಡ್ಕೋಬೋದು. ಆದರೆ ನೀವು ಮಕ್ಕಳಿಗೆ ಅಂದ್ಬಿಟ್ಟು ಐದು ವರ್ಷದ ಮಕ್ಳಿಗೆ ಆ ಥರದ್ದೆಲ್ಲ ಆಗಲ್ಲ. ಯಾಕಂದರೆ ಐದು ವರ್ಷದ ಮಕ್ಕಳಿಗೆ ಬೇರೆ ಥರ ಇರುತ್ತೆ. ಅದಕ್ಕೆ ಬೇಳೆ ಕಾಳು ಒಂದಿನ ರಾತ್ರಿ ಎಲ್ಲ ನೆನೆಸಿ ಅದು ಮಾಡ್ತೀವಿ. ಇದು ನಾವು ನೆನೆಸಿ ಇಲ್ಲ ಏನಿಲ್ಲ, ಡೈರೆಕ್ಟಾಗಿ ನಾವು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಐದು ಹತ್ತು ದಿನ ನಾವು ಚೆನ್ನಾಗಿ ಬಿರಿ ಉರಿ ಬಿಸಿಲಲ್ಲಿ ಮಾಡಿದ್ದೀವಿ. ಸೊ ಆರು ವರ್ಷದ ಮೇಲಿದ್ದವ್ರಿಗೂ ನೀವು ಇದು ಅಂಬ್ಲಿ ಮಾಡಿಕೊಟ್ರು ತುಂಬ ಹೆಲ್ತಿ ಆಗುತ್ತೆ. ಸೊ ಇವಾಗ ಇದು ನಾನು ಏನು ಮಾಡ್ತೀನಿ, ಇವಾಗ ಇದನ್ನು ನಾನು ಫ್ಲೋರ್ ಮಿಲ್ಲಿಗೆ ಕೊಟ್ಟು ಬೀಸಿಸ್ಕೊಂಡು ಬರ್ತೀನಿ. ನೋಡಿ, ಇವಾಗ ಫ್ಲೋರ್ ಮಿಲ್ಲಲ್ಲಿ ನಾನು ಬೀಸಿಸ್ಕೊಂಬಂದಿದ್ದೀನಿ. ಇವಾಗ ಇದು ಸ್ವಲ್ಪ ತಣ್ಣಕ್ಕೆ ಹಾಕಿಬಿಡೋಣ. ಸೊ ಇವಾಗ ಹಿಟ್ಟು ನಾನು ಬೀಸಿಸ್ಕೊಂಡ್ಬಂದಿರೋದು ತಣ್ಣಕ್ಕಾಗಿದೆ. ಸೊ ನಾನು ಇವಾಗಿದು ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಜರಡೆ ಹಿಡ್ಕೊಳ್ತೀನಿ. ಸೊ ಸಣ್ಣದಾಗೆ ನಾನು ಫ್ಲೋರ್ ಮಿಲ್ಲಲ್ಲಿ ಬೀಸಿಸ್ಕೊಂಬಂದಿದ್ದೀನಿ. ಸೊ ಇವಾಗ ನಿಮಗೆ ಎಲ್ಲ ಜರಡೆ ಹಿಡ್ಕೊಂಡು ಮೇಲ್ಗಡೆ ಏನಿದೆ ಗಸ್ಟು, ಆ ಗಸ್ಟನ್ನು ನಾವು ಯೂಸ್ ಮಾಡೋದು ಬೇಡ, ಆ ಗಸ್ಟನ್ನು ನಾವು ಹೊರಗೆ ಹಾಕ್ಬಿಡೋಣ. ಸೊ ಇದರಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಮಾಡ್ಕೊಂಬಂದಿದ್ದೀನಿ ಇದು. ಸೊ ಇದರಲ್ಲಿ ಹಿಟ್ಟಂತೂ ತುಂಬ ಚೆನ್ನಾಗಿ ಬರುತ್ತೆ. ಹಿಟ್ಟು ಆಗಲಿ, ಅಂಬ್ಲಿ ಆಗಲಿ, ನಿಮಗೆ ಚಪಾತಿನೂ ಇದ್ರ ಕೂಡ ಮಾಡ್ಕೋಬೋದು. ಇದರಲ್ಲಿ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಇದರಲ್ಲಿ ಅಂಬ್ಲಿ ಕೂಡ ತೋರಿಸ್ತೀನಿ, ಚಪಾತಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಸೊ ಒಂದೊಂದ್ಸಲ ಮುದ್ದೆನೂ ಕೂಡ ಯಾವ ಥರ ಎಷ್ಟು ಮಲ್ಟಿ ವಿಟಮಿನ್ ಮುದ್ದೆ ಅನ್ಬೋದು ಇದಕ್ಕೆ ನೀವು. ಸೊ ನೀವಾಗ ಇದೇನು ನಮಗೆ ಕಾಣಿಸ್ತಾ ಇದೆ ಗಸ್ಟನ್ನು, ಸೊ ಇದು ನಾವು ಆಚೆ ಹಾಕ್ಬಿಡೋಣ, ಇದು ಬೇಡ, ಇದು ಮೇಲ್ಗಡೆದು ಗಸ್ಟು. ಸೊ ನೋಡಿದ್ರಲ್ಲ, ಈ ಥರ ನಾವು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ತಣ್ಣಕ್ಕಾದ್ಮೇಲೆ ಜರಡಿ ಹಿಡಿದ್ಬಿಟ್ಟು ಸೊ ಡ್ರೈ ಸ್ಪೂನ್ ಕೂಡ ನಾನು ಇದರಲ್ಲೇ ಹಾಕ್ಕೊಂಡ್ಬಿಡ್ತೀನಿ. ಸೊ ಇವಾಗ ನೀವು ಇದು ಆರು ತಿಂಗಳು ಕೂಡ ನೀವು ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು. ಸೊ ಅದಕ್ಕೆ ಹೇಳಿದ್ದು ಎಲ್ಲ ಚೆನ್ನಾಗಿ ಉರಿ ಬಿಸಿಲಲ್ಲಿ ನೀವು ಈ ಥರ ಇಟ್ಟರೆ ನೀವು ನೀವು ಆರು ತಿಂಗಳು ಕೂಡ ಇದನ್ನು ಯಾವುದಕ್ಕಾದರೂ ಯೂಸ್ ಮಾಡ್ಬೋದು. ಸರಿ ಆದರೂ ಮಾಡ್ಬೋದು, ಅಂಬ್ಲಿ ಆದರೂ ನೀವು ಮಾಡ್ಕೋಬೋದು, ಹಿಟ್ಟು ಆದರೂ ಮಾಡ್ಬೋದು, ಮುದ್ದೆ ಕೂಡ ಮಾಡ್ಕೋಬೋದು, ಚಪಾತಿ ಕೂಡ ಮಾಡ್ಕೋಬೋದು, ದೋಸೆ ಕೂಡ ಹಾಕೋಬೋದು. ಸೊ ನೋಡಿದ್ರಲ್ಲ, ಸೊ ನೀವು ಮನೇಲೂ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.